Shri Ram Jai Ram Jai Ram Shri Ram Jai Ram Jai.
DharmaVahiniಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ದಶರಥ ತನ್ನ ಮಕ್ಕಳ ಬೆಳವಣಿಗೆಯನ್ನು ನೋಡಿ ಆನಂದವನ್ನು ಪಡ್ತಾ ಇದ್ದಾನೆ, ಸಂತೋಷ ಪಡ್ತಾ ಇದ್ದಾನೆ. ಅತ್ಯಂತ ಶ್ರೇಷ್ಠವಾದಂಥ ಸಂಸ್ಕಾರ ಸಿಕ್ಕಿದೆ. ಆ ಮಕ್ಕಳನ್ನು ನೋಡಿ ಅವನು ಒಂದು ವಿಚಾರವನ್ನು ಮಾಡಿದನಂತೆ. ಏನು ವಿಚಾರ ಮಾಡ್ದ? ಎಲ್ಲ ತಂದೆ ತಾಯಂದ್ರೆ ಏನು ವಿಚಾರ ಮಾಡ್ತಾರೆ ಅದನ್ನೇ ಮಾಡ್ದ. ಏನು ಮಾಡ್ತಾರೆ ಮಕ್ಕಳಿಗೆ? ಮೊದಲಿಗೆ ಲೋಕದಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ, ಅದಾದ ಮೇಲೆ ಒಳ್ಳೆಯ ಕೆಲಸ, ಅದಾದ ಮೇಲೆ ಒಳ್ಳೆಯ ಸಂಬಳ, ಎಲ್ಲ ಆದಮೇಲೆ ಮದುವೆ. ಮದುವೆ ಮಾಡೋದು ತಂದೆ ತಾಯಂದ್ರೆ ಹೊಣೆಗಾರಿಕೆ. ಹ್ಞೂ ದಶರಥನೂ ಕೂಡ ಮದುವೆಯ ವಿಚಾರವನ್ನು ಮಾಡ್ತಾ ಇದ್ದಾನೆ. ಅತ ರಾಜ ದಶರಥಸ್ತೇಷಾಂ ದಾರಕ್ರಿಯಾಂ ಪ್ರತಿ ಚಿಂತೆಯಾಮಾಸ ಧರ್ಮಾತ್ಮ ಸೋಪಾಧ್ಯಾಯ ಸ ಬಾಂಧವಃ. ಈಗವನು ಮಕ್ಕಳ ಮದುವೆಯ ಬಗ್ಗೆ ವಿಚಾರವನ್ನು ಮಾಡ್ತಾ ಇದ್ದಾನೆ. ಆದರೆ ಒಬ್ಬನೇ ವಿಚಾರ ಮಾಡ್ತಾ ಇಲ್ಲ. ರಾಮಾಯಣದಲ್ಲಿ ಗಮನಿಸಬೇಕು. ತನ್ನ ಮನೆಯಲ್ಲಿ ಮಕ್ಕಳಾಗದೇ ಇರುವುದಕ್ಕೆ ಸಂಪುಟ ಸಭೆ ಕರೆದು ತೀರ್ಮಾನ ಮಾಡ್ದ, ಅಶ್ವಮೇಧ ಯಾಗ ಮಾಡುವುದಾ ಅಂತೇಳಿ. ಮಗುವಿಗೆ ಹೆಸರಿಟ್ಟಿದ್ದು ವಸಿಷ್ಠರು, ಮಗುವಿಗೆ ಶಿಕ್ಷಣ ಸಂಸ್ಕಾರ ಕೊಟ್ಟಂಥವ್ರು ವಸಿಷ್ಠರು. ಇಲ್ಲಿ ಸ್ವೋಪಾಧ್ಯಾಯ ಸಬಾಂಧವ, ವಸಿಷ್ಠರ ಜೊತೆಯಲ್ಲಿ, ತನ್ನ ಆಚಾರ್ಯರ ಜೊತೆಯಲ್ಲಿ, ಮಂತ್ರಿಗಳ ಜೊತೆಯಲ್ಲಿ ಒಂದು ಸಣ್ಣದಾದಂಥ ಪರಿಷತ್ತಿನಲ್ಲಿ ಕುಳಿತುಕೊಂಡು ಅವರಿಗೆ ಮದುವೆಯನ್ನು ಮಾಡಬೇಕು ಅಂಥೇಳಿ ವಿಚಾರವನ್ನು ಮಾಡ್ತಾ ಇದ್ದಾನೆ. ಮನುಷ್ಯಂದು ಯಾವಾಗಲೂ ಹಾಗೇನೆ. ನಮ್ಮ ಮನೋಭಾವ ಹೇಗೆ ಅಂತ ಹೇಳಿದ್ರೆ ವರ್ತಮಾನದ ಇರಲಿಕ್ಕೆ ಬರೋದಿಲ್ಲ ನಮಗೆ. ಇಲ್ಲಿ ಮಾತನಾಡ್ತಾ ಇರ್ತೀನಿ, ಇನ್ನೆಲ್ಲ ಓಡ್ತಾ ಇರುತ್ತೆ ಮನಸ್ಸು. ಓ, ಹೊರಗಡೆ ಮಳೆ ಬರ್ತಾ ಇದೆ, ವಾಪಸ್ ಹೇಗೆ ಹೋಗೋದು ಅಂಥೇಳಿ. ಆ ಕ್ಷಣದಲ್ಲಿ ಇರಲಿಕ್ಕೆ ಬರೋದಿಲ್ಲ ನಮಗೆ. ಆದರೂ ಕೂಡ ಹೇಗಿರಬೇಕು ಮನುಷ್ಯ? ದಿವಸದಿಂ ದಿವಸಕ್ಕೆ, ನಿಮಿಷದಿಂ ನಿಮಿಷಕ್ಕೆ, ಭವಿಷ್ಯವ ಚಿಂತಿಸದೆ ಬದುಕ ನೂಕುತ್ತಿರು. ಮೊದಲು ದಿವಸದಿಂ ದಿವಸಕ್ಕೆ ಅಂದರು, ಇಲ್ಲ ಇಲ್ಲ, ನಿಮಿಷದಿಂ ನಿಮಿಷಕ್ಕೆ. ಈ ಕ್ಷಣದಲ್ಲಿ ನಾನು ಇಲ್ಲಿದ್ದೀನಿ, ಆ ನಿಮಿಷದಲ್ಲಿ ನಾನು ಏನಿದ್ದೀನೋ ಅದು. ಇದನ್ನು ಇವತ್ತು ದೊಡ್ಡ ಶಬ್ದ ಹೇಳ್ತಾರೆ, ಮೈಂಡ್ಫುಲ್ನೆಸ್ ಅಂತೇಳಿ. ದಿವಸದಿಂ ದಿವಸಕ್ಕೆ, ನಿಮಿಷದಿಂ ನಿಮಿಷಕ್ಕೆ, ಭವಿಷ್ಯವ ಚಿಂತಿಸದೆ ಬದುಕ ನೂಕುತ್ತಿರು.
ನಾನೇನೆಲ್ಲ ಯೋಚನೆಯನ್ನು ಮಾಡಿದರೂ ಕೂಡ ಸುಮ್ಮನೆ ನಾವು ಲೆಕ್ಕಾಚಾರ ಮಾಡಿಕೊಳ್ಳೋಣ. ನಾವು ಹುಟ್ಟಿದಾಗಿಂದ ಇವತ್ತವರೆಗೂ ಏನೇನು ಯೋಚನೆ ಮಾಡಿದೀವಿ ಆ ಪ್ರಕಾರ ಎಷ್ಟಾಗಿದೆ ರೀ? ನಾವು ಯೋಚನೆ ಮಾಡಿದಂತಾಗಿದೆಯಾ? ನೂರಕ್ಕೆ ನೂರಾಗಿರೋದು ಇಲ್ಲವೇ ಇಲ್ಲ. ಭವಿಷ್ಯವ ಚಿಂತಿಸದೆ ಬದುಕನ್ನು ಕೂತಿರು, ಅದು ಏನಾಗುತ್ತೋ ಏನೋ, ಏನಾಗಬೇಕು ಅದಾಗುತ್ತೆ. ವಿವರಗಳ ಜೋಡಿಸುವ ಯಜಮಾನ ಬೇರಿಹನು, ಅವೆಲ್ಲವನ್ನು ಮಾಡುವಂಥವನು ಬೇರೆ ಇದ್ದಾನೆ, ಯಜಮಾನ ನಾನಲ್ಲ. ಹ್ಞೂ ಸವೆಸು ನೀಂ ಜನ್ಮವನು, ಇವನು ಜೀವನವನ್ನು ನಡೆಸು, ಯಾವಾಗ ಏನಾಗುತ್ತೋ ಅದಾಗುತ್ತೆ. ಆದರೆ ಹೀಗೆ ಅಂದುಕೊಂಡು ನಮ್ಮ ಕರ್ತವ್ಯ ಮಾಡದೇ ಇರಬಾರ್ದು, ಕರ್ತವ್ಯ ವಿಮುಖರಾಗಬಾರ್ದು. ಕರ್ತವ್ಯ ಮಾಡೋದನ್ನು ಮಾಡಲೇಬೇಕು, ಇದನ್ನು ಸರಿಯಾಗಿ ತಗೊಳ್ಬೇಕು. ಈ ಬರೀ ಯಾವುದೋ ಚೂರು ಚೂರು ತೊಗೊಂಡ್ಬಿಡ್ತೀವಿ ನಾವು, ಆ ಪ್ರಕಾರ ನೋಡ್ಕೊಳ್ತೀವಿ, ಆ ಪ್ರಕಾರ ಸಮಗ್ರವಾಗಿ ಇದರ ಅರ್ಥವನ್ನು ಗ್ರಹಿಸಬೇಕು. ಮುಂದೇನೋ ಮತ್ತೇನೋ ಇಂದಿಗ ಮಾತೇಕೆ, ಸಂದರ್ಭ ಬರಲಿ ಬಂದಾಗಳ ಚಿಂತೆ, ಹೊಂದಿಸುವ ನಾರೋ ನಿನ್ನಾಳಲ್ಲ ಬೇರಿಹನು ಇಂದಿಗಿಂದಿನ ಬದುಕು. ಮುಂದೇನೋ ಮತ್ತೇನೋ ಇಂದಿಗ ಮಾತೇಕೆ. ಇಲ್ಲಿ ಸಂಸ್ಕಾರ ಕೊಟ್ಟ ಎಲ್ಲವೂ ಆಯಿತು. ಯೋಚನೆ ಮಾಡ್ತಾ ಇದ್ದಾನೆ ದಾರಕ್ರಿಯಾಂ ಪ್ರತಿ, ಮದುವೆ ಮಾಡಿಬಿಟ್ರೆ ಚೆನ್ನಾಗಿರುತ್ತಲ್ಲ ಅಂತೇಳಿ ನೋಡ್ತೀವಲ್ಲ. ಇವತ್ತು ಮದುವೆ ಅನ್ನೋದು ಒಂದು ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ ನಮ್ಮ ಸಮಾಜದಲ್ಲಿ. ಯಾವ ದಿಕ್ಕಿನಲ್ಲಿ ಮದುವೆ ಅನ್ನುವಂಥ ಒಂದು ಸಂಸ್ಕಾರ ಸಾಕ್ತಾ ಇದೆ ರೀ? ಯಾವ ದಿಕ್ಕಿನಲ್ಲಿ ಮದುವೆ ಹೋಗ್ತಾ ಇದೆ? ಆ ವಿವಾಹ ಯಾವಾಗ ಆಗಬೇಕು? ಒಂದು ವಯಸ್ಸದ ವಿವಾಹ ಅನ್ನುವುದಕ್ಕೆ, ಆ ವಯಸ್ಸಿನಲ್ಲಿ ವಿವಾಹ ಆಗದೇ ಆದರೆ ಏನೆಲ್ಲ ಅನಾಹುತಗಳಾಗ್ತದೆ ಅನ್ನೋದನ್ನು ಕಾಣ್ತಾ ಇದ್ದೀವಿ. ಆ ಸರಿಯಾದ ಸಮಯಕ್ಕೆ ವಿವಾಹವಾಗಬೇಕು, ಸರಿಯಾದ ಸಮಯಕ್ಕೆ ಸಂತಾನ ಪ್ರಾಪ್ತಿ ಆಗಬೇಕು, ಆಗ ಉತ್ತಮವಾದಂಥ ಮಕ್ಕಳು ಸಿಗ್ತಾರೆ ನಮಗೆ. ಆದರೆ ನಾವು ಯಾವಾಗ ಮದುವೆ ಆಗ್ತಾರೆ, ಯಾವಾಗಲೂ ಮದುವೆ ಆಗ್ತಾರೆ, ಮಕ್ಕಳನ್ನು ಪಡೆಯುವುದಿಲ್ಲ. ಯಾವಾಗಲೂ ಮಕ್ಕಳು ಪಡೀತಾರೆ, ಪಡೆದ್ರೆ ಪಡೆದ್ರು, ಬಿಟ್ಟರೆ ಬಿಟ್ಟರು, ಮಕ್ಕಳೇ ಬೇಡ ಅನ್ನುವ ಸ್ಥಿತಿಗೆ ಹೊರಟೋಗಿದ್ದೀವಲ್ಲ ನಾವು. ಇಲ್ಲ, ಆ ವಯಸ್ಸಿಗೆ ಸರಿಯಾಗಿ ಏನಾಗಬೇಕು ಎಲ್ಲವೂ ಕೂಡ ಸರಿಯಾಗಿ ಆಗಬೇಕು. ಇಡೀ ನಾವು ಒಂದು ಕ್ರಮವನ್ನೇ ವ್ಯತ್ಯಾಸ ಮಾಡಲಿಕ್ಕೆ ಹೊರಟುಬಿಟ್ಟಿದ್ದೀವಲ್ಲ ನಾವು, ಪ್ರಕೃತಿಗೆ ವಿರುದ್ಧವಾಗಿ ಹೊರಟುಬಿಟ್ಟಿದ್ದೀವಲ್ಲ ನಾವು. ಇಲ್ಲ, ದಶರಥನ ಮಟ್ಟಿಗೆ ಅವನು ಸರಿಯಾಗಿ ಯೋಚನೆಯನ್ನು ಮಾಡ್ತಾ ಇದ್ದಾನೆ, ಎಲ್ಲರ ಜೊತೆಯಲ್ಲಿ ಕುಳಿತು ವಿಚಾರವನ್ನು ಮಾಡ್ತಾ ಇದ್ದಾನೆ, ಎಲ್ಲರ ಜೊತೆಯಲ್ಲಿ ಆಲೋಚನೆಯನ್ನು ಮಾಡ್ತಾ ಇದ್ದಾನೆ, ತಾನೊಬ್ಬನೇ ಮಾಡ್ತಾ ಇಲ್ಲ. ಯಾವ ವಯಸ್ಸಿಗೆ ಏನಾಗಬೇಕು ಅದನ್ನು ಆಗಬೇಕು. ಇವತ್ತಿನ ದಿವಸ ಸುಮ್ಮನೆ ಒಂದು ಉದಾಹರಣೆಯನ್ನು ನಾನು ಹೇಳುವುದಾದರೆ, ನಾವು ನೋಡುವುದಾದರೆ, ಈ ಈ ದಿವಸ ಯಾರಾದರೂ ಆಗಲಿ, ಹುಡುಗ ಆಗಲಿ ಹುಡುಗಿ ಆಗಲಿ, ಎಂ ಬಿ ಬಿ ಎಸ್ಗೆ ಸೇರಿಕೊಂಡ್ರು ಅಂತ ಇಟ್ಕೊಳ್ಳಿ. ಅವನು ಮೂವತ್ತೈದು ಅವನು ಅಥವಾ ಅವಳು ಮೂವತ್ತೈದು ವಯಸ್ಸಾಗೋವರೆಗೂ ಮದುವೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಭಾರತೀಯ ಚಿಂತನೆಯಲ್ಲಿ ಮೂವತ್ತೈದು ವಯಸ್ಸಲ್ಲಿ ಮುಕ್ಕಾಲ ಜೀವನ ಮುಗಿದೋಗಿರುತ್ತೆ. ಐವತ್ತನೇ ವಯಸ್ಸಿಗೆ ವಾನಪ್ರಸ್ಥ ಶುರು ಮಾಡಬೇಕು ಅಂತ ಹೇಳ್ತಾರೆ. ಮೂವತ್ತೈದಕ್ಕೆ ಅವನ ವಿದ್ಯಾಭ್ಯಾಸ ಪೂರ್ತಿಯಾಗುತ್ತೆ. ಆಮೇಲೆ ಆ ಸ್ಪೆಷಲೈಸೇಷನ್ಗೆ ತಕ್ಕಂತೆ ಅವನು ಕ್ಲಿನಿಕಲ್ಲಿ ಇಡಬೇಕು. ಅವನು ಸಾಮಾನ್ಯ ಊರಿನಲ್ಲಿ ಇಟ್ಟರೆ ಆಗೋದಿಲ್ಲ, ಬೆಂಗಳೂರಂಥ ಊರಲ್ಲೇ ಇಡಬೇಕು ಅವನು, ಬೇರೆ ಕಡೆ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಯಾವ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದೀವಿ, ಯಾವ ಕುಟುಂಬ ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದೀವಿ, ನಾವು ಏನಾಗಲಿಕ್ಕೆ ಹೊರಟಿದ್ದೀವಿ ಗೊತ್ತಿದೆಯಾ ನಮಗೆ ಇವತ್ತಿನ ದಿವಸ? ನಾವು ಏನಾಗ್ತಾ ಇದ್ದೀವಿ ಅನ್ನುವಂಥದ್ದು ಅರಿವಿದೆಯಾ ನಮಗೆ? ಯಾಕೆ ನಮಗೆ ಗೊತ್ತಿಲ್ಲ ಆ ಹೇಗೆ ಇರಬೇಕು ಅಂತೇಳಿ. ಯಾವುದೋ ದಿಕ್ಕಿಗೆ ಹೋಗ್ತಾ ಇದ್ದೀವಲ್ಲ ನಾವು. ಈ ಒಂದು ಸಂದರ್ಭದಲ್ಲಿ ಅವನು ಎಲ್ಲರ ಜೊತೆಯಲ್ಲಿ ಯೋಚನೆಯನ್ನು ಮಾಡ್ತಾ ಇದ್ದಾನೆ. ಮಕ್ಕಳಿಗೆ ಶ್ರೇಷ್ಠವಾದಂತಹ ಸಂಸ್ಕಾರವನ್ನು ಕೊಟ್ಟಿದ್ದಾನೆ. ಇಂತಹ ಒಂದು ಸಮಯದಲ್ಲಿ ಯೋಚನೆಯನ್ನು ಮಾಡುವಾಗ ಮತ್ತೊಂದು ಪಾತ್ರದ ಪ್ರವೇಶ ಆಗ್ತದೆ ರಾಮಾಯಣದಲ್ಲಿ. ರಾಮಾಯಣದಲ್ಲಿ ನೂರಾರು ಪಾತ್ರಗಳು ಬರ್ತವೆ. ಆ ಎಲ್ಲ ಪಾತ್ರಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅನುಕರಣೀಯ ಮತ್ತು ಅನುಸರಣೀಯವಾದವುಗಳು. ಅವುಗಳಲ್ಲಿ ಕೆಲವು ದೀರ್ಘವಾದಂತಹ ಪಾತ್ರ, ಕೆಲವುದರ ಅವಧಿ ಅತ್ಯಂತ ಸೀಮಿತವಾದದ್ದು. ಅಂತಹ ಒಂದು ಪಾತ್ರದಲ್ಲಿ ಜ್ಯೇಷ್ಠ ಹಾಗೂ ಶ್ರೇಷ್ಠವಾದಂತಹ ಪಾತ್ರ ವಿಶ್ವಾಮಿತ್ರರ ಪಾತ್ರ. ವಿಶ್ವಾಮಿತ್ರರು ಯಾವಾಗ ಬರ್ತಾರೆ ರಾಮಾಯಣದಲ್ಲಿ? ಶ್ರೀರಾಮ ತನ್ನ ನಡೆಯನ್ನು ಆದರ್ಶವಾಗಿ ರೂಪಿಸಿಕೊಂಡಿದ್ದಾನೆ ಮತ್ತು ಆದರ್ಶವೇ ಅವನ ನಡೆಯಾಗಿದೆ. ಶ್ರೀರಾಮನಲ್ಲಿ ಇದನ್ನು ರೂಪಿಸಿದವರು ಯಾರು? ಅದಕ್ಕೆ ಉತ್ತರ ಹಲವರಿದ್ದರೂ ಕೂಡ ಪ್ರಮುಖರು ಇಬ್ಬರು. ಮೂಲವಾಗಿ ದಶರಥ ಕೌಸಲ್ಯ ಆಯಿತು, ಆದರೆ ಹೊರಗಿನಿಂದ ನಾವು ನೋಡಿದಲ್ಲಿ ಮುಖ್ಯರಾದಂಥ ಇಬ್ಬರು ಯಾರು ಅಂತ ಹೇಳಿದರೆ ವಸಿಷ್ಠ ಮತ್ತು ವಿಶ್ವಾಮಿತ್ರರು. ಶ್ರೀರಾಮನಿಗೆ ಹದಿನೈದು ವರ್ಷ ಆಗುವವರೆಗೂ ಕೂಡ, ಅಂದರೆ rama ಸ್ನಾತಕನಾಗುವವರೆಗೂ, ಅಂದರೆ ನಮ್ಮ ದೃಷ್ಟಿಯಲ್ಲಿ ಪದವೀಧರನಾಗುವವರೆಗೂ ಕೂಡ ಅವನ ಮುಖ್ಯ ವಿದ್ಯಾಭ್ಯಾಸ ವಸಿಷ್ಠರಲ್ಲಿ ನಡೆಯಿತು. ಅಲ್ಲಿ ನಾವು ಈಗಾಗಲೇ ನೋಡಿದಂತೆ ಶ್ರೀರಾಮ ಮತ್ತು ಭರತ, lakshmana, ಶತ್ರುಘ್ನ ನಾಲ್ವರು ಕೂಡ ನಾಲ್ಕು ವೇದಗಳನ್ನು, ಶಾಸ್ತ್ರಗಳ ಸಮೇತವಾಗಿ ಪ್ರಯೋಗ ಇರುವಂತಹ ಧನುರ್ವೇದವನ್ನು ಕಲಿತರು. ಸಮಾಜದ, ರಾಜ್ಯದ ವ್ಯವಸ್ಥೆ, ಆಡಳಿತದ ವಿಭಾಗಗಳನ್ನು ಎಲ್ಲರೂ ಕೂಡ ಕಲಿತಿದ್ದಾರೆ. ಶ್ರೀರಾಮಚಂದ್ರ ನಾವು ನೋಡಿದ್ದೀವಿ, ಅಯೋಧ್ಯೆಯ ಜನರಿಗೆ ಮೆಚ್ಚಿನವನಾಗಿದ್ದಾನೆ, ವಿನಯಶೀಲನಾಗಿ ಪ್ರಜೆಗಳ ಹಿತದಲ್ಲಿ ಆಸಕ್ತನಾಗಿದ್ದಾನೆ, ಎಲ್ಲ ಜ್ಞಾನದಲ್ಲಿ ಜ್ಞಾನಾನುಭವದಲ್ಲಿ ನುರಿತಿದ್ದಾನೆ. ನಾಲ್ಕು ಜನರು ಕೂಡ ಇದೇ ರೀತಿಯಾಗಿ ಇದ್ದಾರೆ. ಅವರು ಹೇಗಿದ್ದರು ಅನ್ನೋದರ ವಿವರಣೆಗಳನ್ನು ಈಗಾಗಲೇ ನಾವು ನೋಡಿದ್ದೀವಿ. ನಾಲ್ವರು ಕೂಡ ಮೇಧಾವಿಗಳು, ಗುಣವಂತರು, ವಿನಮ್ರ ನಡೆಯವರು, ವಿವೇಕಿಗಳು, ದೂರದರ್ಶಿಗಳು ಆಗಿದ್ದರು. ಈ ಒಂದು ಘಟ್ಟದವರೆಗೂ ಕೂಡ ವಾಲ್ಮೀಕಿ ಮಹರ್ಷಿಗಳು ಶ್ರೀರಾಮನ ಪ್ರತ್ಯಕ್ಷ ಪರಾಕ್ರಮ ಇಂಥದ್ದು ಅಂಥೇಳಿ ನಿರ್ದಿಷ್ಟವಾಗಿ ಪರಿಚಯ ಮಾಡುವುದಿಲ್ಲ. ಶ್ರೀರಾಮನ ಪ್ರತ್ಯಕ್ಷವಾದಂಥ ಪರಿಚಯವನ್ನು ಜಗತ್ತಿಗೆ ತೋರಿಸಿದವರು ಯಾರು ಮೊಟ್ಟ ಮೊದಲಿಗೆ ಅಂತ ಹೇಳಿದ್ರೆ ವಿಶ್ವಾಮಿತ್ರರು. ಆ ಪರಾಕ್ರಮಕ್ಕೆ ಬೇಕಾದಂತಹ ಶಾರೀರಿಕ ಕ್ಷಮತೆ, ಸಮರ್ಥ ಮಾನಸಿಕತೆ, ಬುದ್ಧಿಯ ತೀಕ್ಷ್ಣತೆಗಳನ್ನು ಶ್ರೀರಾಮನಲ್ಲಿ ಅರಳಿಸಿ ಅದನ್ನು ಪೋಷಿಸಿ ಅದನ್ನು ಬೆಳೆಸಿದವರು ಯಾರು ಅಂತ ಹೇಳಿದರೆ, ಅದನ್ನು ರೂಪಿಸಿದವರು ಯಾರು ಅಂದರೆ ವಿಶ್ವಾಮಿತ್ರರು. ಮಕ್ಕಳನ್ನು ಬೆಳೆಸ್ತಾ ಬೆಳೆಸ್ತಾ ಒಳ್ಳೆಯ ಸಂಸ್ಕಾರವನ್ನು ನೀಡುವಂಥದ್ದು ಸುಲಭವಾದದ್ದಲ್ಲ ಅನ್ನೋದು ನಮಗೆ ಈಗಾಗಲೇ ಮನವರಿಕೆ ಆಗಿದೆ. ಮಗುವನ್ನು ಸುಂದರ ಶಿಲ್ಪವನ್ನಾಗಿ ರೂಪಿಸಬೇಕಾದರೆ ಆ ಶಿಲ್ಪಿಗಳಾದ ತಂದೆ ತಾಯಿ ಗುರುವಿನ ಪಾತ್ರ ಅತ್ಯಂತ ಮಹತ್ತರವಾದದ್ದು ಅನ್ನೋದು ನಮಗೀಗಾಗಲೇ ಅರ್ಥವಾಗಿದೆ. ವಾಲ್ಮೀಕಿ ಕೌಸಲ್ಯಾದಿ ತಾಯಿಂದರ ಪಾತ್ರ ವಿಸ್ತಾರ ಮಾಡಿಲ್ಲ, ಆದರೆ ಇದರಿಂದ ಗೊತ್ತಾಗ್ತದೆ ಅವರ ಪಾತ್ರ ಎಷ್ಟು ವಿಸ್ತಾರವಾದದ್ದು. ವಸಿಷ್ಠರು ನೀಡಿದಂಥ ಶಿಕ್ಷಣದ ವಿವರವನ್ನು ಕೊಟ್ಟಿಲ್ಲ, ಆದರೆ ಆ ವಿವರ ಎಷ್ಟು ಅದ್ಭುತವಾಗಿರ್ಬೋದು ಅನ್ನೋದು ನಮಗೆ ಗೊತ್ತಾಗ್ತದೆ. ಹೇಗೆ ಸಿದ್ಧರಾಗಿದ್ದರು ಅನ್ನೋದನ್ನು ನಾವು ಈಗಾಗಲೇ ಕಂಡಿದ್ದೀವಿ. ಅದನ್ನು ವಾಲ್ಮೀಕಿ ಬಿಂಬಿಸಿದ್ದಾರೆ. ಆ ಮೂಲಕ ವಸಿಷ್ಠರ, ಅವರ ತಂದೆ ತಾಯಿಂದರ, ಸುತ್ತಲೂ ಇದ್ದವರ ವರ್ತನೆಯಾಗಿತ್ತು, ನಡವಳಿಕೆಯಾಗಿತ್ತು. ಇದನ್ನು ಕಲ್ಪನೆ ಮಾಡಿಕೊಳ್ಳಿಕ್ಕೆ ನಮಗೊಳ್ಳೆಯ ಅವಕಾಶವನ್ನು ವಾಲ್ಮೀಕಿ ಮಾಡಿಕೊಟ್ಟಿದ್ದಾರೆ.
Shri Ram Jai Ram Jai Ram, Shri Ram Jai Ram Jai.